ವಿದೇಶದಲ್ಲೂ ಕೂಡ ನಾನು ಗಾಳಿಯಲ್ಲಿ ತೇಲ್ತೀನಿ ಅಂತ ಹೇಳಿ ನಮ್ಮ ದೇಶದಲ್ಲೂ ಕೂಡ ಎಲ್ಲ ಕಡೆ ನಮ್ಮನ್ನು ಮೋಸ ಮಾಡೋ ಜನ ಇದ್ದಾರೆ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ನಾನು ಗಾಳಿಯಲ್ಲಿ ತೇಲ್ತೀನಿ, ಆಕಾಶದಲ್ಲಿ ತೇಲ್ತೀನಿ ಅಂತ ನಮ್ಗೆ ಜನ ನಂಬಿಸ್ತಾರೆ. ಆಕಾಶದಲ್ಲೂ ತೇಲಕ್ಕಾಗಲ್ಲ, ವಿಮಾನದಲ್ಲಿ ಹೋಗ್ಬೇಕಷ್ಟೇ. ಯಾವುದೇ ಆಧಾರವಿಲ್ದಲೆ ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋದಕ್ಕೆ ನಾವು ಇಲ್ಲಿ ಪ್ರಾಕ್ಟಿಕಲ್ ಕೊಡ್ತಾ ಇದೀವಿ. ಇದು ಏಕ ಕಂಬ ಇದೆ, ಈ ಕಂಬ ಇಲ್ಲಿಗೆ ಇಟ್ಟಿದ್ದೀವಿ, ನಿಮಗೆ ಗೊತ್ತಾಗತ್ತೆ. ಹಾಗೆ ಅಲ್ಲೊಂದ್ ಮನೆ ತಗೊಳ್ರಪ್ಪ, ಮನೆ ಹತ್ತು ತಗೊಳ್ಳಿ. ಕಂಬ ಇದೆ, ಇಲ್ಲಿ ಕೂತ್ಕೊಳ್ತಾನೆ, ಈ ಬಟ್ಟೆ ಎಲ್ಲ ಮುಚ್ಚಿರ್ತೀವಿ. ಇಲ್ಲಿ ವ್ಯವಸ್ಥೆ ನೋಡಿ, ನಾನು ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೂತ್ಕೊಂಡಿದ್ದೀನಿ, ಇಲ್ಲಿ ಕೈ ಇದೆ, ಕೈ ಗೊತ್ತಾಗಲ್ಲ, ಇದು ಆಧಾರ ಇರುತ್ತೆ. ಇವೆರಡೂ ಕಾಲುಗಳನ್ನ ನಾವು ಹಿಂಗ್ ಮೇಲ್ಗಡೆ ಹಾಕೊಳ್ತೀವಿ. ಆ ಮೇಲ್ಗಡೆ ಹಾಕೊಂಡಾಗ ನಮ್ಗೆ ಗಾಳಿಲಿ ತೇಲ್ತಾ ಇದ್ದಾರೆ, ಏನು ಕೂತ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಇದ್ರ ಮೇಲೂ ಕೂಡ ಇವ್ರು ಇಲ್ಲಿ ಕೂತ್ಕೊಳ್ತಾರೆ, ಇವರು ಕೈ ಇಲ್ಲಿ ಹಾಕೊಳ್ತಾರೆ, ಅವರು ಅಲ್ಲಿ ಕೂತ್ಕೊಳ್ತಾರೆ, ಅವರು ಕೈ ಹಿಂಗ್ ಆಡ್ಕೊಳ್ತಾರೆ. ಇಲ್ಲಿ ಇಡೀ ಆಧಾರ ಇವ್ರು ಕೂತಿರೋದು ಈ ಕಂಬ ಹಿಡ್ಕೊಂಡಿರುತ್ತೆ. ಆ ಕಂಬ ಯಾರಿಗೂ ಕಾಣಬಾರ್ದು ಅಂತ ಹೇಳಿ ಹೂವನ್ನ ಸುತ್ತಿರ್ತಾರೆ, ಇಲ್ಲಿ ಕೂರ್ಸಿರ್ತಾರೆ. ಹೀಗೆ ವಿದೇಶದಲ್ಲೂ ಕೂಡ ನಾನು ಗಾಳಿಲಿ ತೇಲ್ತೀನಿ ಅಂತ ಹೇಳಿ ನಮ್ಮ ದೇಶದಲ್ಲೂ ಕೂಡ ಎಲ್ಲ ಕಡೆ ನಮ್ಮನ್ನು ಮೋಸ ಮಾಡೋ ಜನ ಇದ್ದಾರೆ. ಮೋಸ ಹೋಗ್ಬೇಡಿ, ಇದರಿಂದ ತಂತ್ರ ಇದೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮಸ್ಕಾರ.